ನೋಡಿ, ನಾನು ಚಿಕನ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ನೋಡಿದ್ರಲ್ಲ, ತುಂಬಾ ಕಲರ್ಫುಲ್ಲಾಗಿ, ತುಂಬ ಈಸಿ, ತುಂಬಾ ಕಮ್ಮಿ ಮಸಾಲ, ಕಮ್ಮಿ ತ ನಾವು ಕರ್ ತರಕಾರಿ ಸ್ವಲ್ಪನೇ ಇದ್ದರೂ ಸಾಕು, ಒಂದು ಚಿಕನ್ ಫ್ರೈಡ್ ರೈಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ನಾವು ನೋಡ್ಕೊಂಡು ಬರೋಣ. ಏನೇನು ಹಾಕಿದ್ದೀವಿ ಅಂತ ಒಂದ್ಸಲ ನೋಡಿ. ಚಿಕನ್ ಫ್ರೈಡ್ ರೈಸ್ಗೆ ಇದ್ರ ಮೇಲೆ ಸ್ವಲ್ಪ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಒಂದ್ಸಲ ಇದನ್ನು ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಇವತ್ತು ಇದು ಗೊತ್ತಿರ್ಬೋದಲ್ಲ ಏನಂತ, ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಒಂದು ಹತ್ತು ನಿಮಿಷದಾಗೆಲ್ಲ ರೆಡಿ ಆಗ್ಬಿಡ್ತಿದ್ದು, ಜಾಸ್ತಿ ಟೈಮ್ ಇಲ್ಲ. ಇವತ್ತು ಸಂಡೇ ಸ್ಪೆಷಲ್ ಅಲ್ವಾ, ಅದಕ್ಕೋಸ್ಕರ ನಾನು ಚಿಕನ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನೋಡಿ, ಬೋನ್ಲೆಸ್ ಚಿಕನು ಇಷ್ಟು ಚಿಕ್ಕ ಚಿಕ್ಕದಾಗಿ ನಾನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಮಸಾಲೆ ಹಾಕ್ತೀನಿ ನೋಡಿ. ಒಂದು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತೀನಿ, ಒಂದು ಸ್ಪೂನು ಮೈದಾ, ಒಂದು ಕಾ ಒಂದು ಅರ್ಧ ಕಾಲು ಸ್ಪೂನಷ್ಟು ಕಾಳುಮೆಣಸು ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ಬೇಗ ಬೇಗ ಮಾಡ್ಬೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಇದಕ್ಕೆ ನಾನು ಮೊಟ್ಟೆ ವೈಟ್ ಹಾಕ್ಕೊತೀನಿ, ಯೆಲ್ಲೋ ಕಲರ್ ಬೇಡ. ನಾನು ಫಸ್ಟೆಲ್ಲ ನಾನು ಮಾಡಿ ಹಾಕಿದ್ದೀನಿ, ಎಗ್ ರೈಸ್ ಮಾಡಿದ್ದೀನಿ, ಎಗ್ ಫ್ರೈಡ್ ರೈಸ್ ಮಾಡಿದ್ದೀನಿ, ಖಾಲಿ ಇದು ವೆಜ್ ಫ್ರೈಡ್ ರೈಸ್ ಮಾಡಿದ್ದೀನಿ, ಇದು ಚಿಕನ್ ಫ್ರೈಡ್ ರೈಸ್. ಇದು ತುಂಬಾ ಚೆನ್ನಾಗಿರ್ತಿದ್ದು. ಇದೇನೋ ವೈಟ್ ಬರ್ತಾನೆ ಇಲ್ಲ, ಸಾಕಷ್ಟೇನಾ. ನೀಟಾಗಿ ಇದಕ್ಕೆ ಒಂದೇ ಒಂದು ಸ್ಪೂನು ಸಾಸ್ ಹಾಕ್ತೀನಿ, ಸೋಯಾ ಸಾಸು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಸೋಣ, ಸ್ವಲ್ಪ ಬಿಟ್ಬಿಡೋಣ ಇದು ಮಸಾಲೆ ಎಲ್ಲ ಹೀರ್ಕೊಳಕ್ಕೆ. ಮೊದಲು ಮನೇಲಿ ಮಾಡ್ತೀವಿ, ತುಂಬಾ ಟೇಸ್ಟ್ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ದಲ್ಲ. ಇವಾಗ ಇದು ರೆಡಿಯಾಗಿದೆ. ಇದಕ್ಕಿಷ್ಟೇ ನೋಡಿ, ಚಿಕನ್ ಫ್ರೈಡ್ ರೈಸ್ ಬಂದು ಉದ್ದು ಕಚ್ಚಿರೋ ಅಂಥ ಸಣ್ಣಗೆ ಕ್ಯಾರೆಟು ಒಂದು ಒಂದು ಸಣ್ಣ ತೊಗೊಂಡಿದ್ದೀನಿ, ಒಂದು ಹತ್ತು ಬೀನ್ಸ್ ತೊಗೊಂಡಿದ್ದೀನಿ, ಸಣ್ಣ ಕಚ್ಚಿದ್ದೀನಿ. ಇದು ಒಂದು ಕ್ಯಾಪ್ಸಿಕಮ್ ಅರ್ಧ, ಅದು ಉದ್ದು ಕಚ್ಚಿಟ್ಟು ನೋಡಿ. ಇದು ಎಲೆಕೋಸು, ಇದು ಕ್ಯಾಬೇಜ್ ಈ ಥರ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸಾಕಿದು. ಇದ್ರ ಜೊತೆಗೆ ಒಂದು ಐದು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಚ್ಚಿರೋದು, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದು ದೊಡ್ಡ ಈರುಳ್ಳಿ. ಇದು ಗಾರ್ನಿಷಿಂಗ್ ಬಂದು ಸ್ಪ್ರಿಂಗ್ ಆನಿಯನ್. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದೆ, thank you so much. ಇದೇ ಥರ ನೀವು ಫಾಲೋ ಮಾಡ್ತಾಯಿರಿ. ಬನ್ನಿ ಇವಾಗ ಚಿಕನ್ ನಾವು ಫ್ರೈ ಮಾಡೋಣ. ಎಣ್ಣೆ ಚೆನ್ನಾಗಿ ಕಾಯ್ದು ಎಣ್ಣೆ ಇಟ್ಬಿಟ್ಟು ನಾನು ಮರ್ತೇ ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಇದಾಗಲದು. ಅದಕ್ಕೆ ನಾನು ಇವಾಗ ಚಿಕನ್ ಮಾಡ್ಕೊಂಡಿದ್ದೆಲ್ಲ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಕುಳ್ಳಿ ಅವಳಲ್ವಾ, ತುಂಬಾ ತೀಟೆ ಮಾಡ್ತಾನೆ. ಏನು ಮಾಡೋದು, ಮಗು ಏನೂ ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೇಮ್ ಕಬಾಬ್ ಥರನೇ, ಅದೇ ಕಬಾಬ್ ಮಸಾಲೆ ಏನೂ ಹಾಕಿಲ್ಲ ಇದಕ್ಕೆ, ಪೆಪ್ಪರ್ ಹಾಕಿದ್ದೀನಿ ಅಷ್ಟೇ. ಚಿಕನ್ ಇವಾಗ ಇದಾಗಿದೆ, ಇದು ಇಷ್ಟಾದರೆ ಸಾಕಿದು. ಜಾಸ್ತಿ ಕಪ್ಪಾಗೋದು ಬೇಡ, ಇದು ಚೆನ್ನಾಗಿರಲ್ಲ. ಇವಾಗ ಇದನ್ನು ತೆಗಿಯೋಣ. ನಾನು ಬ ಕಡಾಯಿ ಇಟ್ಟಿದ್ದೀನಿ, ನಾನು ಅದನ್ನು ಆಯಿಲ್ ಸ್ವಲ್ಪ ಹಾಕ್ಕೊಡ್ತೀನಿ. ಚಿಕ್ಕದು ಕಟ್ ಮಾಡೋಂಥ ಗಾರ್ಲಿಕ್ ಹಾಕ್ತೀನಿ. ಆದಷ್ಟು ನಾನ್ ವೆಜ್ಜು ಒಂದು ಒಂದು ಈ ದೀಪಾವಳಿ ಅಷ್ಟಕ್ಕೆ ನಾನು ನಾನ್ ವೆಜ್ ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ಯಾಕೆ ನಾನು ಒಂದು ತಿಂಗಳು ನಾವು ಮಾಡಲ್ಲ ಕಾರ್ತಿಕ್ ಸೋಮವಾರ, ಅದಕ್ಕೋಸ್ಕರ. ಇದಕ್ಕೆ ನಾನು ಇವಾಗ ಹಚ್ಚಿಟ್ಟಿರೋಂಥ ಮೆಣಸಿನ್ಕಾಯಿ. ಇನ್ನು ಕಾರ್ತಿಕ್ ಸೋಮವಾರ ಬಂದರೆ ನಮಗೆ ನಾವು ಮಾಡಲ್ಲ ಒಂದು ತಿಂಗಳು, ನಾನ್ ವೆಜ್ಜೇ ಮುಟ್ಟಲ್ಲ. ಇದು ಫ್ರೈ ಆಗ್ತಿದೆ. ಇದಕ್ಕೆ ನಾನು ಇವಾಗ ಹಚ್ಚಿ ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ನಾನು ಇವಾಗ ಬೀನ್ಸ್ ಹಾಕ್ಕೊತೀನಿ. ಹಾಗೆ ಒಂದು ಅರ್ಧ ಕ್ಯಾರೆಟು. ಅಮ್ಮ ಇಲ್ಲಿರೋಂಥ ಬೇವರ್ಸಿ ಮಕ್ಕಳು ಎಲ್ಲೂ ನೋಡಿಲ್ಲಮ್ಮ, ಇನ್ನೂ ದೀಪಾವಳಿ ಎಲ್ಲೋ ಇರುತ್ತೆ, ಇವಾಗಲೇ ಸಾಯ್ತಾವ ನೋಡಿ. ಇಷ್ಟು ಫ್ರೈ ಆಗಿದೆ. ಇದಕ್ಕೆ ನಾನು ಇವಾಗ ಕ್ಯಾಪ್ಸಿಕಮ್ ಹಾಕ್ತೀನಿ. ಆಮೇಲೆ ಕ್ಯಾಬ್ ಕ್ಯಾಬೇಜು ಒಂದ್ಸಲ ನೀವು ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಎಲ್ಲ ರೈಸ್ ಕಮ್ಮಿ ಹಾಕ್ತೀನಿ ಅದಕ್ಕೋಸ್ಕರ. ಇದಕ್ಕೆ ನಾನು ಯಾವುದೇ ಸಾಸ್ ಎಲ್ಲ ಬಳಸಲ್ಲ, ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಯಾಕೆ ನಾನು ರೈಸ್ ಖಾಲಿ ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಉಪ್ಪು, ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ ಅದಕ್ಕೆ. ಇವಾಗ ಇದಕ್ಕೆ ನಾನು ಮಸಾಲೆ ಹಾಕ್ತೀನಿ. ಮಸಾಲೆ ಅಂದರೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಇದು ಚಿಕ್ಕದು ಸ್ಪೂನು, ಒಂದು ಸ್ವಲ್ಪ ಚಿಕನ್ ಇದ್ದ ಇರೋದ್ರಿಂದ ನಾನು ಗರಂ ಮಸಾಲ ಹಾಕಲೇಬೇಕು, ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಪೆಪ್ಪರ್ ಹಾಕ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಸಾಸೆಲ್ಲ ಹಾಕೋದು ಬೇಡ. ನೋಡಿ, ಫ್ರೈ ಮಾಡಿ ಇಟ್ಟಿರೋಂಥ ಚಿಕನ್ ಇದೆಲ್ಲ ಸ್ವಲ್ಪ ಮಸಾಲೆ ಹಿಡೀಲಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಇವಾಗ ರೈಸ್ ಮಿಕ್ಸ್ ಮಾಡ್ತೀನಿ. ಬೇಗನೆ ಮಾಡ್ಬೋದು. ಇದು ಬಾಸುಮತಿ ರೈಸ್, ಇದು ಸ್ವಲ್ಪ ಉದುದ್ರಾಗಿದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸಾಕಿಷ್ಟೇ ರೈಸು ಮಿಕ್ಸ್ ಮಾಡ್ತಿದ್ದೀನ ಚೆನ್ನಾಗಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಅದು ಕಲರ್ ನಾವು ನೋಡ್ತಾ ಇದ್ರೆ ತಿನ್ಬೇಕು ಅನ್ಸ್ಬೇಕು, ಆ ಥರ ಇರಬೇಕು ಕಲರ್ಫುಲ್ಲಾಗಿ, ಆವಾಗಲೇ ನಮಗೆ ಖುಷಿಯಾಗೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ಇದ್ರ ಮೇಲೆ ನಾನು ಇವಾಗ ಸ್ಪ್ರಿಂಗ್ ಆನಿಯನ್ ಹಾಕ್ತೀನಿ.
ಸಾಕು ಇಷ್ಟೇ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ಮುಗೀತು. ಇವಾಗ ಇದು ರೆಡಿಯಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಒಂದ್ಸಲ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಮಾಡಬೇಕಾದ್ರೆ. ಇದು ರೆಡಿ ಇದೆ ನೋಡಿದ್ರಲ್ಲ, ತುಂಬಾ ಕಲರ್ಫುಲ್ಲಾಗಿ, ತುಂಬ ಈಸಿ, ತುಂಬಾ ಕಮ್ಮಿ ಮಸಾಲ, ಕಮ್ಮಿ ತ ನಾವು ಕರ್ ತರಕಾರಿ ಸ್ವಲ್ಪನೇ ಇದ್ದರೆ ಸಾಕು, ಒಂದು ಚಿಕನ್ ಫ್ರೈಡ್ ರೈಸ್ ಆಗುತ್ತೆ ನೋಡಿ. ಬನ್ನಿ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಬೇಗ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ನಾವು ಚಿಕನ್ ಫ್ರೈಡ್ ರೈಸ್ ಮಾಡ್ಬೋದು. ಅನ್ನ ನಾವು ರೆಡಿ ರೆಡಿ ಮಾಡಿ ಇಟ್ಕೊಬಿಟ್ಟು, ಚಿಕನ್ ಫ್ರೈ ಮಾಡಿ ಇಟ್ಕೊಬಿಟ್ರೆ ನಾವು ಒಂದು ಹದಿನೈದು ನಿಮಿಷಕ್ಕೆ ನಮಗೆ ಚಿಕನ್ ಫ್ರೈಡ್ ರೈಸ್ ಆಗುತ್ತೆ ನೋಡಿ. ತುಂಬಾ ಕಲರ್ಫುಲ್ ಆಗಿದೆ. ಈ ಥರ ಕ್ಯಾಪ್ಸಿಕಮ್ ಏನು ಗೊತ್ತಾ, ಈ ಥರ ಕ್ರಂಚಿ ಕ್ರಂಚಿ ಇದ್ದರೆ ತುಂಬ, ಇದು ನೋಡಿ ಈ ಥರ ಕ್ರಂಚಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸಾಫ್ಟ್ ಆದರೆ ತಿನ್ನೋಕ್ಕಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಂದ್ಸಲ ನೋಡ್ಕೊಂಬನ್ನಿ ನೀವು. ಹಾಗೆ ಚ ಚೆನ್ನಾಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.